ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತುಂಬಾ ಕೆಲಸ ಇತ್ತು, ಸೊ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ. ಗುಡ್ ಈವ್ನಿಂಗ್ ಅಂತಲೇ ಹೇಳ್ಬೋದು. ಸಮಸ್ತ ನಮ್ಮ ಎಲ್ಲ ಕನ್ನಡಿಗರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹೊಸ ವರುಷದ ಹೊಸ ಹರುಷ ಹೀಗೆ ಸದಾ ಇರಲಿ ಯುಗಾದಿ ಹಬ್ಬಕ್ಕೆ. ಆ್ಯಂಡ್ ಸ್ಪೆಷಲ್ ಏನೂ ಇಲ್ಲ, ಮಕ್ಕಳೆಲ್ಲ ನೆನೆ ಊರಿಗೆ ಹೋದರು, ನಾನು ನನ್ನ ಹಸ್ಬೆಂಡ್ ಇಬ್ಬರೇ, ಹಾಗಾಗಿ ಏನೂ ಸ್ಪೆಷಲ್ ಮಾಡ್ಕೊಂಡಿಲ್ಲ. ಮಾರ್ನಿಂಗು ಚಪಾತಿ ಏನೋ ಮಾಡ್ಕೊಂಡು ತಿಂದ್ವಿ, ಮತ್ತು ಮಧ್ಯಾಹ್ನ ಊಟಕ್ಕೆ ಕರೆದಿದ್ರು, ಊಟಕ್ಕೆ ಹೋಗಿದ್ವಿ. ಸೊ ಹೀಗೆ ಮತ್ತು ಈವ್ನಿಂಗು ಇವತ್ತು ಇನ್ನೊಬ್ರು ಮನೇಲಿ ಊಟಕ್ಕೆ ಕರೆದಿದ್ದಾರೆ, ಸೊ ಅಲ್ಲಿಗೂ ಹೋಗ್ತಾಯಿದ್ದೀವಿ. ಅಲ್ಲೆಲ್ಲ ವ್ಲಾಗ್ನ ಮಾಡೋಕ್ಕೆ ಹೋಗಿಲ್ಲ ನಾನು. ಆ್ಯಂಡ್ ಸ್ಪೆಷಲ್ ಇವತ್ತು ನಾವು ಯುಗಾದಿ ಪ್ರಯುಕ್ತ ಮಂತ್ರಾಲಯಕ್ಕೆ ಹೊರಟಿದ್ದೀವಿ. ಸೊ ರೆಡಿ ಆಗಿದ್ದೀವಿ, ಸಿಂಪಲಾಗಿ ರೆಡಿ ಕೂಡ ಆಗಿದ್ದೀವಿ. ಇವಾಗ ಜಸ್ಟು 7 o'clock ಆಗಿದೆ ಟೈಮು. ಒಂದು 8:30 ಹಂಗೆ ಮನೆ ಬಿಡ್ತೀವಿ, ಬಿಟ್ಟು ಬಸ್ಸಲ್ಲಿ ಹೋಗ್ತಾಯಿದ್ದೀವಿ. ಸೊ ಬಸ್ ಕೂಡ ರಿಸರ್ವ್ ಆಗಿದೆ. ಸೊ ಹೀಗೆ ಗೊತ್ತಿಲ್ಲ, ನನ್ನ ತುಂಬ ದಿನದ ಕನಸು, ಆಸೆ ಅಂತಲೇ ಹೇಳ್ಬೋದು. ಮಂತ್ರಾಲಯ ನಾನು ನೋಡಿಲ್ಲ, ಒನ್ ಟೈಮ್ ಕೂಡ ನೋಡಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಅಲ್ಲಿ ಇಲ್ಲಿ ಈ ಥರ ಪೇಜಸಲ್ಲಿ ನೋಡ್ತಾ ಇದ್ವಿ, ಬಟ್ ರಿಯಲ್ಲಾಗಿ ನಾನು ಹೋಗಿರಲಿಲ್ಲ. ನನಗಂತೂ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇದೆ, ಎಷ್ಟೊತ್ತಿಗೆ ಹೋಗ್ತೀನಿ, ಎಷ್ಟೊತ್ತಿಗೆ ರಾಯರು ದರ್ಶನ ಮಾಡ್ತೀನಿ ಅಂತ ಒಂದು ಕ್ಯೂರಿಯಾಸಿಟಿಲಿ ಇದ್ದೀನಿ. ಖಂಡಿತವಾಗ್ಲೂ ಹೋಗ್ತಾಯಿದ್ದೀವಿ. ನಿಮಗೂ ಕೂಡ ಒಳ್ಳೆಯದಾಗಲಿ ಅಷ್ಟೇನೆ. ಅಷ್ಟೇ ಫ್ರೆಂಡ್ಸ್, ಹೊರಡ್ತಾ ಇದ್ದೀವಿ, ರೆಡಿ ಆಗಿದ್ದಾಯಿತು. ಸೊ ಹೀಗೆ ಹಬ್ಬದ ಪ್ರಯುಕ್ತ ಸ್ಪೆಷಲ್ ಆವಾಗಲೇ ಹೇಳಿದೆ ಮನೆ ಖಾಲಿ ಮಾಡ್ತಾಯಿದ್ದೀವಿ ಅಂತ. ಸೊ ಒಬ್ಬೊಬ್ಬರು ಮನೇಲಿ ಸೆಂಡ್ ಅಪ್ ಪಾರ್ಟಿ ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಊಟಕ್ಕೆ ಕರೆದಿದ್ದಾರೆ. ಸೊ ಇವತ್ತು ರಾಧಾ ಆಂಟಿಯವ್ರ ಮನೆಗೆ ಹೋಗ್ಬಿಟ್ಟು ಅಲ್ಲಿಂದ ನೆಕ್ಸ್ಟು ಮಂತ್ರಾಲಯಕ್ಕೆ ಹೋಗಬೇಕು. ಸೊ ಹೀಗೆ ಓಕೆ, ಹೀಗೆ ನೋಡ್ತಾ ಇರಿ, ನಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ. ಹೆಂಗೆ ಏನು ಎತ್ತ ಅನ್ನೋದನ್ನು ವ್ಲಾಗಲ್ಲಿರುತ್ತೆ, ಗೊತ್ತಾದಿಲ್ಲ. ನಮ್ಮ ಒಂದು ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಒಂದು ಹೀಗೆ ನೋಡ್ತಾ ಇರಿ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ. ಬಾಯಿ ಹುಣ್ಣಾಗ್ಬಿಟ್ಟಿದೆ, ಇಲ್ಲೊಂದು ಮತ್ತು ಇಲ್ಲೊಂದು. ಸೊ ಸ್ವಲ್ಪ ಮಾತು ತೊದಲಾಗ್ತಾ ಇದೆ, <laughs> ನನಗೆ ಮಾತಾಡೋಕ್ಕಾಗ್ತಾಯಿಲ್ಲ. ಸೊ ಹೀಗೆ ಓಕೆ ಫ್ರೆಂಡ್ಸ್, ನೋಡ್ತಾ ಇರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸೊ ಫ್ರೆಂಡ್ಸ್, ಆವಾಗಲೇ ಹೇಳ್ದಾಗೆ ನಾನು ಸಿಂಪಲಾಗಿ ಪೂಜೆ ಮಾಡಿದ್ದೆ. ಸೊ ಈ ರೀತಿಯಾಗಿ ಸಿಂಪಲಾಗಿ ಪೂಜೆ ಮಾಡಿದಂಥದ್ದು. ಮಕ್ಕಳಿಲ್ಲ ಅಂದಾಗ ಮನೇಲಿ ಯಾವುದೇ ಥರದ ಇಂಟ್ರೆಸ್ಟ್ ಇರಲ್ಲ. ಎಲ್ರಿಗೂ ಕೂಡ ಹೊಸ ಬಟ್ಟೆಗಳ್ನ ಎಲ್ಲ ತಂದಿದ್ದೆ. ಹಾಕ್ಕೊಬೇಕು, ಹಬ್ಬ ಮಾಡಬೇಕು ಅನ್ನೋ ಒಂದು ಏನು ಹೇಳ್ತಾರೆ ಆಸೆ ಅನ್ನೋದು ಇರಲೇ ಇಲ್ಲ ಅಂತಲೇ ಹೇಳ್ಬೋದು.
ನಾವು ಊರಿಗೆ ಹೋಗೋ ಪ್ಲಾನ್ ಇದ್ದಿದ್ದರಿಂದ ಮತ್ತೆ ನಾವು ಅವತ್ತಿನ ಬೆಳಗ್ಗೆಗೆ ದೇವಸ್ಥಾನದಿಂದ ಬಂದು ಒಂದಿನ ರೆಸ್ಟ್ ಮಾಡಿಕೊಂಡು ಊರಿಗೆ ಹೋಗಬೇಕು ಅಂತ ನಾವು ಪ್ಲಾನ್ ಮಾಡ್ಕೊಂಡಿದ್ದಂಥದ್ದು. ಇದು ಯುಗಾದಿ ಹಬ್ಬದ ವ್ಲಾಗು ಸ್ವಲ್ಪ ಲೇಟಾಗಿ ಬಂದಿದೆ, ಸೊ ಕ್ಷಮೆ ಇರಲಿ. ಆ್ಯಂಡ್ ಮಕ್ಕಳು ಕೂಡ ಊರಿಗೆ ಕಳಿಸ್ತೀನಿ ಹಾಗೇನೆ ಒಂದು ಕ್ಲಿಪ್ಪಿಂಗ್ನ ತಗೊಂಡಿದ್ದಂಥದ್ದು. ನಮ್ಮ ತಂಗಿ ಹಸ್ಬೆಂಡು, ತಮ್ಮ ಎಲ್ಲ ಬಂದಿದ್ದರು. ಸೊ ನಮ್ಮದು ಕಾರಿಲ್ಲ, ಆಲ್ಮೋಸ್ಟು ನಾವು ಒಂದು ಕಾರ್ ಸೇಲ್ ಮಾಡಿ ಒಂದು 4 ಮಂತ್ ಆಯಿತು ಅಂತಲೇ ಹೇಳ್ಬೋದು. ಊರಿಗೆ ಬರಬೇಕು ಅಂದರೆ ಸ್ವಲ್ಪ ಲಗೇಜ್ ಎಲ್ಲ ಇರುತ್ತಲ್ಲ, ಹಾಗಾಗಿ ಇವಳನ್ನ ಬಾ ಹಿಂಗೆ ಹೋಗುವಂತೆ ಅಂತ ಹೇಳಿ ಕರೆದಿದ್ದೆ. ಸೊ ಪಾಪ ಅವಳು ಅಲ್ಲಿಂದ ನನಗೋಸ್ಕರ ಇಲ್ಲಿ ಗಂಟ ಬಂದಿದ್ಲು. ಲಗೇಜು ಎಲ್ಲ ಹಾಕಿ ಮಕ್ಕಳನ್ನ ನಾನು ಕಳಿಸೋ ಪ್ಲ್ಯಾನ್ ಇರಲಿಲ್ಲ. ಮಂತ್ರಾಲಯಕ್ಕೆ ನಾವಿಬ್ಬರೇ ಹೋಗಬೇಕು, ನೆಕ್ಸ್ಟು ಕಾರ್ ತೊಗೊಂಡಾಗ ಫ್ಯಾಮಿಲಿ ಹೋಗಬೇಕು ಅನ್ನೋದೊಂದು ಪ್ಲ್ಯಾನ್ ಮಾಡ್ಕೊಂಡ್ವಿ. ಫಸ್ಟಿಗೆ ನನ್ನ ಹಸ್ಬೆಂಡ್ ನಾನು ಒಬ್ಬರೇ ಹೋಗ್ತೀನಿ ಅಂದರು. ಸರಿ, ಒಬ್ಬರೇ ಎಂತಕ್ಕೆ ಹೋಗೋದು, ನಾನು ಬರ್ತೀನಿ ಅಂತೇಳಿ ಜೊತೇಲಿ ಹೊರಡೋ ಪ್ಲ್ಯಾನ್ ಆಯಿತು ಅಷ್ಟೇನೆ. ಹಾಗಾಗಿ ನನಗೆ ಮಕ್ಕಳನ್ನ ಇಲ್ಲಿ ಫ್ರೆಂಡ್ ಮನೇಲಿ ಸ್ಟೇ ಮಾಡಿಸ್ಬಿಟ್ಟು ಹೋಗಬೇಕು ಅನ್ನೋದೊಂದು ಐಡಿಯಾ ಇತ್ತು. ಅಷ್ಟರೊಳಗೆ ಇವಳು ಬಂದ್ಲಲ್ವ, ಸರಿ ಕಳ್ಸಕ್ಕ ನಾನು ಕರ್ಕೊಂಡು ಹೋಗ್ತೀನಿ ಅಂದ್ಲು. ಓಕೆ ಫೈನ್ ಅಂತೇಳಿ ಇನ್ನೂ ಒಳ್ಳೆಯದೇ ಆಯಿತು. ನಮ್ಮನೆಯವ್ರು ಯೋಚನೆ ಮಾಡ್ತಾಯಿದ್ರು ಮಕ್ಕಳನ್ನ ಅಲ್ಲಿ ಇಲ್ಲಿ ಬಿಟ್ಟು ಹೋಗಬೇಕು ಅಂತ. ದೇವ್ರು ಇದ್ದಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಅಲ್ಲಿಂದ ಮತ್ತೆ ನಾವು ಆಂಟಿಯವ್ರ ಮನೆಯಲ್ಲಿ ಲಂಚ್ ಕರೆದಿದ್ರು ಅಂತ ಆವಾಗಲೇ ಹೇಳಿದೆ. ಊಟ ಮುಗಿಸಿ ಇಲ್ಲಿ ಬಂದಿದ್ದೀವಿ. ಬಸ್ಸು ಏನು ಟಿಕೆಟ್ ಬುಕ್ ಮಾಡಿದ್ವಿ ಅಲ್ಲಿಗೆ ವಿಜಯಾನಂದ ಟ್ರಾವೆಲ್ಸ್ ಅವ್ರ ಕಡೆ ಅಲ್ಲಿ ಬಂದಿದ್ವಿ. ಸೊ ಅಲ್ಲಿಗೆ ಬಂದು ವೆಯ್ಟ್ ಮಾಡ್ತಾಯಿದ್ದೀವಿ. ನಾವು ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಗಂಟೆ ಬೇಗನೆ ಬಂದ್ವಿ ಅಂತಲೇ ಹೇಳ್ಬೋದು. ಟ್ರಾಫಿಕ್ ಇರುತ್ತೆ, ಲೇಟ್ ಆಗುತ್ತೆ ಅಂತ ಹೇಳಿ ಬೇಗ ಬಂದಿದ್ದಂಥದ್ದು. ನಮ್ಮದು ಬಸ್ ಇದ್ದಿದ್ದು 10:30 ಹಂಗೆ ಇದ್ದಿದ್ದು ಟೈಮಿಂಗ್ಸು. ಹಂಗಾಗಿ ಯಾಕೆ ಬೇಕು ಬೇಗ ಹೋಗೋಣ ಅಂತೇಳಿ ನಾವು 8:45ಗೆಲ್ಲ ಮನೇನ ಬಿಟ್ಟಿದ್ದಂಥದ್ದು. ಸೊ ಹಾಗಾಗಿ ಬಂದ್ವಿ.
ಹ್ಞೂ.
ಸೊ ತುಂಬ ಹೊತ್ತಾಯಿತು, ಬಸ್ಸು ಬಂದಿರಲಿಲ್ಲ. ನನಗೆ ಬೇರೆ ಈ ಬಾಯಿ ಹುಣ್ಣಾಗ್ಬಿಟ್ಟಿತ್ತು, ಸಿಕ್ಕಾಪಟ್ಟೆ ಪೇಯ್ನ್ ಆಗ್ತಾಯಿತ್ತು ಅಂತಲೇ ಹೇಳ್ಬೋದು. ಸೊ ಫೈನಲಾಗಿ ಬಸ್ ಕೂಡ ಬಂತು. ಇದೇ ಬಸ್ಸು ನೋಡ್ಬೋದು. ಸೀಟ್ ನಂಬರೆಲ್ಲ ನೋಡ್ಕೊಳ್ಳೋಣ, ಬೇಗ ಹೋಗಿ ಅಂತೇಳಿ ನನ್ನ ಹಸ್ಬೆಂಡ್ ಕೂಡ ಹೋಗ್ತಾಯಿದ್ರು.
18 ಇದು ಒಂದು.
ನಿಂದಿದಾ?
ಹ್ಞೂ.
ಇನ್ನು ಆವಾಗಲೇ ಹೇಳ್ದಾಗೆ ನಾನು ಬರೋ ಪ್ಲ್ಯಾನ್ ಇರಲಿಲ್ಲ. ನನ್ನ ಹಸ್ಬೆಂಡ್ ಮಾತ್ರ ಸಿಂಗಲ್ ಏನು ಬರುತ್ತೆ ಸೀಟು ಅದನ್ನು ಬುಕ್ ಮಾಡ್ಕೊಂಡಿದ್ರು. ಸೊ ನಾನು ಬರ್ತೀನಿ ಎನ್ನುವಾಗ ಅಕ್ಕಪಕ್ಕ ಅದ್ಲಿ ಬದಲಿ ಆಯಿತು ಸೀಟು ಅಂತಲೇ ಹೇಳ್ಬೋದು. ಫೈನಲಾಗಿ ಒಬ್ರನ್ನ ರಿಕ್ವೆಸ್ಟ್ ಮಾಡಿ ಬಿಡಿಸ್ಕೊಂಡ್ರೆ ಆಯಿತು ಅಂತ ಐಡಿಯಾದಲ್ಲಿ ಹೋದ್ವಿ. ಸೊ ಪಾಪ ಬಿಟ್ಕೊಟ್ರು, ಕಂಡಕ್ಟರ್ ಅಣ್ಣನೇ ಬಿಟ್ಕೊಟ್ರು ಅಂತಲೇ ಹೇಳ್ಬೋದು. ಸೊ ಹಿಂಗಾಯಿತು. ಫೈನಲಾಗಿ ಇದು ಎರಡು ಸೀಟಲ್ಲೂ ನಮಗೆ ಸೀಟ್ ಆಯಿತು ಅಂತಲೇ ಹೇಳ್ಬೋದು. ಇದಕ್ಕೆ ಮುಂಚೆ ನಾನು ಯಾವತ್ತೂ ಸ್ಲೀಪರ್ ಕೋಚಲ್ಲಿ ಬಸ್ಸಲ್ಲಿ ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮು. ಯಾಕೆ ಅಂದರೆ ಆ ಪ್ರಮೇಯನೇ ಬಂದಿರಲಿಲ್ಲ. ನಮ್ಮದೇ ಕಾರ್ ಇದ್ದಿದ್ದರಿಂದ ಎಲ್ಲಿ ಬೇಕಾದರೂ ಹೋಗ್ತಾಯಿದ್ವಿ ಬರ್ತಾಯಿದ್ವಿ, ಹಾಗಾಗಿ.
ಯಾರ್ದು ಸೀಟಿಗಲ್ರಿ ಅಲ್ಲಿ ಕೂತಾರ.
ನನ್ನ ಹಸ್ಬೆಂಡ್ ಒಂದು ಮಾತು ಹೇಳ್ತಾ ಇರ್ತಾರೆ, ಎಲ್ಲ ಥರದ ಎಕ್ಸ್ಪೀರಿಯೆನ್ಸು ಇರಬೇಕು, ಎಲ್ಲದರಲ್ಲೂ ಹೋಗಬೇಕು ಬರಬೇಕು, ನಾನು ಎಲ್ಲ ಒಂದು ವೆಹಿಕಲ್ನು ಡ್ರೈವಿಂಗ್ ಮಾಡ್ತೀನಿ, ಏರೋಪ್ಲೇನ್ ಟ್ರೈನ್ ಬಿಟ್ಟು ಕಣೆ ಅಂತ ಹೇಳಿ ರೇಗಿಸ್ತಾ ಇರ್ತಾರೆ. ಸೊ ಹೀಗೆ ನಾನು ನೆಕ್ಸ್ಟು ನಮ್ಮ ಜರ್ನಿನೂ ಕೂಡ ಸ್ಟಾರ್ಟ್ ಆಯಿತು. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಳ್ಳೋಣ ಅಂತ ಹೇಳಿ ತಗೊತಾ ಇದ್ದೆ. ನೋಡ್ಬೋದು ಇವಾಗ ಹೊರಟ್ವಿ. ಅದರ ನೆಕ್ಸ್ಟು ಬಸ್ಸಲ್ಲಿ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಹೊರಟ ಮೇಲೆ ನಾವು ನನಗೆ ಹಿಂದಿನ ದಿನ ಹಬ್ಬಕ್ಕೆಲ್ಲ ರೆಡಿ ಮಾಡಿಕೊಂಡು ಹಬ್ಬದ ದಿನವೇ ಹೊರಟಿದ್ರಿಂದ ಸ್ವಲ್ಪ ಸ್ಟ್ರೈನ್ ಆಯಿತು ಅಂತಲೇ ಹೇಳ್ಬೋದು. ಆಗಲೇ ಹೇಳ್ದಾಗೆ ಬಾಯಿ ತುಂಬ ಪೇಯ್ನ್ ಆಗ್ತಾಯಿತ್ತು ನನಗಂತೂ, ಅಲ್ಸರ್ ಆಗಿದ್ದರಿಂದ ಸಿಕ್ಕಾಪಟ್ಟೆ ಪೇಯ್ನ್ ಆಯಿತು. ಸೊ ಹಾಗಾಗಿ ನನಗೆ ಜಾಸ್ತಿ ಬಸ್ಸಲ್ಲಿ ಕೂಡ ನಾನು ಮಾತಾಡೋಕ್ಕೆ ಹೋಗಲಿಲ್ಲ. ಸೊ ಫೈನಲಾಗಿ ನಾವು ಮಂತ್ರಾಲಯಕ್ಕೆ ಕೂಡ ರೀಚ್ ಆದ್ವಿ. ಸೊ ನೋಡ್ತಾ ಇರ್ಬೋದು. ನಾನು ಆವಾಗಲೇ ಹೇಳ್ದಾಗೆ ಫಸ್ಟು ಎಕ್ಸ್ಪೀರಿಯೆನ್ಸು ಹೇಗಿತ್ತು ಅನ್ನೋದನ್ನ ಕೂಡ ನೋಡ್ಬೋದು ನೀವು. ಅದರ ನೆಕ್ಸ್ಟು ನಾನು ಇದು ಸೇಮ್ ನನಗೆ ಏನು ಹೇಳ್ತಾರೆ, ಈ ಧರ್ಮಸ್ಥಳ ಎಂಟ್ರೆನ್ಸ್ ಬರ್ತಾರಲ್ವ, ಅಲ್ಲಿ ಬಂದು ನೋಡಿದಾಗ ಆಗೋ ಥರ ಫೀಲ್ ಆಗ್ತಾಯಿತ್ತು. ಎಲ್ಲಿದೆ ದೇವಸ್ಥಾನ ಅಂದ್ಕೊಂಡು ಹಾಗೆ ಮುಂದೆ ಹೋಗ್ತಾಯಿದ್ವಿ. ಮೈಕಲ್ಲಿ ಆಲ್ರೆಡಿ ಅನೌನ್ಸ್ ಆಗ್ತಾಯಿತ್ತು, ಯಾವ್ಯಾವ ಥರ ಯಾವ್ಯಾವ್ದು ಅವ್ರದ್ದು ಪ್ರೊಸೀಜರ್ ಏನೇನು ಬರುತ್ತೆ ಆ ಥರ ಬರ್ತಾಯಿತ್ತು. ಸೊ ನಮ್ಮನೆಯವ್ರು ಹೇಳ್ತಾ ಇದ್ದಿದ್ದು, ಬಿಸಿಲು ಜಾಸ್ತಿ ಇರುತ್ತಮ್ಮ, ಬೇಗ ಹೋಗಿ ದೇವ್ರ ದರ್ಶನ ಮಾಡಿಬಿಡೋಣ ಅಂತೇಳಿ. ನಾವು ಕರೆಕ್ಟಾಗಿ ಅಲ್ಲಿಗೆ ಹೋದಾಗ 5:26 ಆಗಿತ್ತು ಟೈಮು, 5:26. ಆಲ್ಮೋಸ್ಟ್ ಆಗಲೇ ಅಂಗಡಿಗಳೆಲ್ಲ ಓಪನ್ ಆಗ್ತಾಯಿತ್ತು. ಯಾಕೆಂದರೆ ನಮ್ಮ ಥರ ಹೊರಗಡೆ ಬಂದವ್ರಿಗೆ ಈ ಸೋಪು, ಬ್ರಷ್ಷು, ಈ ಬಟ್ಟೆಗಳು ಎಲ್ಲ ಅವಶ್ಯಕತೆ ಇರುತ್ತಲ್ವ, ಹಾಗಾಗಿ ಇಲ್ಲಿ ಮಾತ್ರ ಬೇಗನೆ ಅಂಗಡಿಗಳೆಲ್ಲ ಓಪನ್ ಆಗ್ತಾಯಿತ್ತು. ಏನೂ ಇಲ್ಲಪ್ಪ ಅನ್ನೋ ಥರ ಏನಿರಲಿಲ್ಲ, ಎಲ್ಲ ಥರದ್ದು ಒಂದು ಸಿಗ್ತಾಯಿತ್ತು ಅಂತಲೇ ಹೇಳ್ಬೋದು. ಇಲ್ಲಿಂದ ನಾವು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಒಳಗೆ ಹೋಗೋಣ ಸ್ನಾನ ಮಾಡೋಕ್ಕೆ ಅಂದ್ಕೊಂಡ್ವಿ, ಬಟ್ ಅಲ್ಲಿ ನೀರು ಇರಲಿಲ್ಲ. ಮುಂದೆ ಏನಾಯಿತು ಅನ್ನೋದನ್ನ ನೋಡಿ.
ಕಟ್ತಿದ್ರು ನಾವು ಬಂದಾಗ.
ಹ್ಮ್.
ಇವೆಲ್ಲ ಕಟ್ತಿದ್ರು, ಈಗ ಫಿನಿಶಿಂಗ್ ಮಾಡ್ಯಾರ.
ಶಾನಾ.
ಬಾರ ಅಲ್ಲಿ ಹೋಗೋಣ. ಬಂದ್ಬಿಟ್ರೆ ಒಂಥರ ಖುಷಿ ಅಂತ ನಿಮ್ಗೆ. ಎಷ್ಟೇ ಜನ ಇದ್ರು ಲತಾ. ಬಾ.
ಇನ್ನು ಹೊಳೆಲಿ ನೀರು ಇಲ್ಲದೇ ಇರೋ ಕಾರಣ ನಾವು ಈ ವಾಶ್ರೂಮ್ಗಳು ಏನು ಬರುತ್ತೆ ಅಲ್ವಾ, ಈ ಬಾತ್ರೂಮ್ಗಳು, ಅಲ್ಲಿ ಹೋಗಿ ನಾವು ಸ್ನಾನನ ಮಾಡಿಕೊಂಡು ರೆಡಿ ಆದ್ವಿ. ಸಿಕ್ಕಾಪಟ್ಟೆ ರಶ್ ಇತ್ತು ಫ್ರೆಂಡ್ಸ್, ನೋಡ್ತಾ ಇರ್ಬೋದು. ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ಕ್ಯೂ ಜಾಸ್ತಿ ಹೊತ್ತಿರಲ್ಲಮ್ಮ, ಎಷ್ಟೇ ಜನ ಬಂದರೂ ಬೇಗ ಫಾಸ್ಟ್ ಮೂವಿಂಗ್ ಆಗ್ಬಿಡುತ್ತೆ ಅಂತ.
ನಾಲ್ಕು ಲೈನ್.
ಬಟ್ ಸಿಕ್ಕಾಪಟ್ಟೆ ಕ್ಯೂ ಇತ್ತು ಅಂತಲೇ ಹೇಳ್ಬೋದು. ನಾವೊಂದು 6:30 ಹಂಗೆ ಒಳಗಡೆ ಹೋದ್ವಿ, 1 ಅವರ್ ಆಯಿತು ಅಂತಲೇ ಹೇಳ್ಬೋದು. ನಾವು ಹೋಗಿದ್ದು ಲಾಸ್ಟು ಮಂಡೇ, ಯುಗಾದಿ ಹಬ್ಬದ ದಿನ ಹೋಗಿದ್ದಂಥದ್ದು. ಭಾನುವಾರ ಹಬ್ಬ ಆಯ್ತಲ್ವ, ಭಾನುವಾರ ನೈಟ್ ಹೊರಟ್ವಿ, ಸೋಮವಾರ ನಾವು ದೇವ್ರ ದರ್ಶನಕ್ಕೆ ನಿಂತ್ಕೊಂಡಿದ್ದಂಥದ್ದು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಇನ್ನು ನಮ್ಮನೆಯವರು ಬಂದು ಎದ್ದ ತಕ್ಷಣ ನೋಡೋದು ಅವರು ರಾಘವೇಂದ್ರ ಸ್ವಾಮಿನೇ. ಅವರು ಅವ್ರ ಫೋನ್ಗೆ ವಾಲ್ಪೇಪರ್ ಏನು ಬರುತ್ತೆ ಅಲ್ವಾ, ಅದಕ್ಕೆ ರಾಘವೇಂದ್ರ ಗುರುರಾಯರನ್ನ ವಾಲ್ಪೇಪರಾಗಿ ಫೋಟೋನ ಸೆಟ್ ಮಾಡ್ಕೊಂಡಿದ್ದಾರೆ.
ಯಾವ ಯಾವ ಕೆಲಸಕ್ಕೆ ಕೈ ಹಾಕೋದಾಗಲಿ, ಯಾವುದೇ ಒಂದು ಸಕ್ಸಸ್ ಆಗ್ತಾ ಇಲ್ಲ ಅನ್ನುವಾಗ, ನಡೀತಾ ಇಲ್ಲ ಕೆಲಸ, ಏನಪ್ಪ ಮಾಡೋದು ಅನ್ನುವಾಗ ಅವರು ಹೇಳೋದು, ಅಪ್ಪ ರಾಘವೇಂದ್ರ ಸ್ವಾಮಿ ಬೇಗ ಈಡೇರ್ಸಪ್ಪ ಅಂತ ಬೇಡ್ಕೊತಾ ಇರ್ತಾರೆ. ಸಿಕ್ಕಾಪಟ್ಟೆ ಜನ ಇದ್ದರು. ಅದರಲ್ಲೂ ಎಕ್ಸ್ಪೆಷಲಿ ಗುಲ್ಬರ್ಗ, ರಾಯಚೂರು ಸೈಡವರು ಅಂತೂ ತುಂಬಾ ಜನ ಇತ್ತು. ಮೇ ಬಿ ಅವತ್ತೇನೋ ಹಬ್ಬ ಇತ್ತು, ಜಾತ್ರೆನೇ ಏನೋ ಇತ್ತು. ಸೊ ಅಲ್ಲಿಗೆ ಬಂದಿದ್ದವರು ಇಲ್ಲಿಗೆ ಬಂದಿದ್ರಂತೆ. ಸೊ ಹಂಗಾಗಿ ಈ ಕ್ಯೂ ಏನು ಬರುತ್ತೆ ಅಲ್ವಾ, ಅದನ್ನು ಹಂಗೆ ಅವ್ರು ಏನು ಹೇಳ್ತಾರೆ, ಜಂಪ್ ಮಾಡಿ ಜಂಪ್ ಮಾಡಿ ಹೋಗ್ತಾಯಿದ್ರು. ಜಂಪ್ ಮಾಡಿ ಹಾಗೆ ಹೋಗ್ತಾಯಿದ್ರು. ಈಗ ಹೊರ್ಗಡೆ ನಾವು ಬಂದ್ವಿ, ನೋಡ್ಬೋದು ಸೂರ್ಯ ಎಷ್ಟು ಚೆನ್ನಾಗಿ ಉದಯಿಸ್ತಾ ಇದ್ದಾನೆ ಅಂತ. ಹಾಗೆ ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ ಕೂಡ. ಆ್ಯಂಡ್ ಅಲ್ಲಿಂದ ನೆಕ್ಸ್ಟು ನಾವು ಈ ಕಾಯಿ ಗಂಧದ ಕಡ್ಡಿ ಎಲ್ಲ ತೊಗೊಂಡಿದ್ದೀವಿ ಅಲ್ಲ, ಅದನ್ನು ಒಳಗಡೆ ಪೂಜೆ ಮಾಡಲ್ವಂತೆ, ಎಲ್ಲ ಮುಗಿದ್ಮೇಲೆ ಹೊರಗಡೆ ಒರೆಸ್ಕೊಳ್ಳಿ ತೆಂಗಿನಕಾಯಿ ಅಂತ ಹೇಳಿದರು. ಸೊ ಫೈನಲಾಗಿ ಅಲ್ಲೇ ತೆಂಗಿನಕಾಯಿನ ಒರೆಸ್ಕೊಂಡು ಇಲ್ಲೊಂದು ಅಮ್ಮನವರು ಇದ್ದರು, ಅವ್ರ ಹೆಸರು ಮರ್ತೋಯ್ತು. ಸೊ ಇಲ್ಲೂ ಹಾಗೆ ಒಂದು ನಮಸ್ಕಾರ ಹಾಕ್ಕೊಂಡು ಬಂದ್ವಿ. ಅಲ್ಲಿ ನನಗೆ ಪ್ರಸಾದಕ್ಕೆ ಅಂತ ತಾವರೆ ಹೂವು ಕೊಟ್ಟರು. ಎಕ್ಸ್ಪೆಷಲಿ ಇದೊಂಥರ ಖುಷಿ ಆಯಿತು ಅಂತಲೇ ಹೇಳ್ಬೋದು, ಅಮ್ಮನಿಂದ ನನಗೆ ತಾವರೆ ಹೂವು ಸಿಕ್ಕಿದ್ದು ಅಂತಲೇ. ಆಲ್ಮೋಸ್ಟ್ ಅಮ್ಮನವ್ರಿಗೆ ತಾವರೆ ಹೂವು ಅನ್ನೋದು ತುಂಬಾ ಇಷ್ಟ ಆಗುತ್ತೆ. ಆಲ್ಮೋಸ್ಟ್ ನಾನು ಎಲ್ಲ ಕಡೆಯೂ ನೋಡಿದ್ದೀನಿ. ಎಕ್ಸ್ಪೆಷಲಿ ನನ್ನ ಕೈ ಸಿಕ್ಕಿದ್ದು ತುಂಬಾ ಖುಷಿ ಆಯಿತು ಕೊಟ್ಟಿದ್ದು. ಸೊ ಅಲ್ಲಿಂದ ನೆಕ್ಸ್ಟು ನಾವು ದರ್ಶನ ಎಲ್ಲ ಆಯಿತು, ಒಂದಷ್ಟು ಫೋಟೋ ತೆಕ್ಕೊಂಡು ಅಲ್ಲಿಂದ ಬಂದ್ವಿ. ನಮ್ಮ ಮನೆಯವರು ಪ್ರಸಾದ ತೊಗೊಂಬರ್ತೀನಿ ಅಂತೇಳಿ ಹೋದರು. ನಾನು ಹಾಗೆ ಒಂದು 10 ನಿಮಿಷ ಕೂತ್ಕೊಂಡು ಸುತ್ತಮುತ್ತ ಹಾಗೆ ಎಲ್ಲ ನೋಡ್ತಾ ಇದ್ದೆ. ಸೊ ನೋಡ್ಬೋದು ಸಿಕ್ಕಾಪಟ್ಟೆ ರಶ್ ಇತ್ತು ಮಾತ್ರ. ಪ್ರಸಾದ ತಗೊಂಡು ಇವಾಗ ನೆಕ್ಸ್ಟು ನಾವು ಪಂಚಮುಖಿ ಆಂಜನೇಯ ಹೋಗೋಣ ಅಂದ್ಕೊಂಡ್ವಿ. ಅದಕ್ಕೆ ಮುಂಚೆ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂತೇಳಿ ಹೊರಟಿದ್ದಂಥದ್ದು. ಆವಾಗ ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ನೋಡು ನಾವು ಬೇಗ ಬಂದು ಸರಿ ಹೋಯ್ತು, ಎಷ್ಟು ಜನ ಇದ್ದಾರೆ, ಬಿಸಿಲು ನೋಡು ಎಷ್ಟು ಬಿಸಿಲಿದೆ, ಇವಾಗ ಆಗಿದ್ರೆ ತುಂಬ ಕಷ್ಟ ಅನ್ನಿಸ್ತಿತ್ತು ಅಂತೇಳಿ ಪ್ರಸಾದ ತಿನ್ನಬೇಕು ಅಂತ ವೆಯ್ಟಿಂಗು, ಬೇಗ ಕೊಡು ಅಂತ ಹೇಳಿ ಈಸ್ಕೊಂಡು ತಿನ್ಕೊಂಡು ನಾವು ಬ್ರೇಕ್ಫಾಸ್ಟ್ ಮಾಡೋಣ ಅಂತೇಳಿ ಹೋಟ್ಲು ಕಡೆ ಹೊರಟ್ವಿ. ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಸೊ ಫ್ರೆಂಡ್ಸ್, ಅದರ ನೆಕ್ಸ್ಟು ನಾವು ಬ್ರೇಕ್ಫಾಸ್ಟ್ನ ಮಾಡಿಕೊಂಡು ಆಟೋ ಹತ್ಕೊಂಡ್ವಿ. ಮುಂದೆ ಮಧ್ಯ ಸೀಟಲ್ಲಿ ಖಾಲಿ ಇರಲಿಲ್ಲ. ಸೊ ಹಿಂದೆ ಈ ರೀತಿ ಏನು ಬರುತ್ತೆ ಅಲ್ವಾ, ಈ ಡಿಕ್ಕಿ ಏನು ಹೇಳ್ತಾರೆ ನನಗೆ ಆ್ಯಕ್ಚುಲಿ ಗೊತ್ತಿಲ್ಲ. ಇಲ್ಲಿ ಕೂತ್ಕೋಬೇಕು, ಕೂತ್ಕೊತೀರಾ ಅಂತ ಕೇಳಿದರು. ಓಕೆ, ಎಲ್ಲ ಥರದ್ದು ಒಂದು ಏನು ಹೇಳ್ತಾರೆ ಟ್ರಾವೆಲಿಂಗ್ ಆಗಲಿ ಆಗೋಗಲಿ ಅಂತೇಳಿ ನಾನು ನನ್ನ ಹಸ್ಬೆಂಡ್ ಕೂಡ ಇಬ್ಬರು ಕೂತ್ಕೊಂಡ್ವಿ. ಅದರ ನೆಕ್ಸ್ಟು ಇಲ್ಲಿ ಬಂದ್ವಿ. ಒಂದು ದೊಡ್ಡದಾಗಿರುವಂಥ ಒಂದು ದೇವಸ್ಥಾನ ಇದೆ, ನಮ್ಮ ಏನು ಆಂಜನೇಯ ದೇವಸ್ಥಾನ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಎಷ್ಟು ಮರುವು ಆಗ್ಬಿಟ್ಟಿದೆ ನನಗೆ ಈ ವರ್ಕ್ ಪ್ರೆಷರಲ್ಲಿ ಅಂದರೆ, ದೇವ್ರ ಹೆಸರೇ ಮರ್ತೋಗ್ತಾ ಇದ್ದೀನಿ. ನಾವು ಎಲ್ಲೆಲ್ಲಿ ಹೋಗಿ ಬಂದ್ವಿ ಅನ್ನೋದು ನೆನಪಿದೆ, ಬಟ್ ದೇವರು ಆ ಪ್ಲೇಸ್ ನೇಮ್ಗಳು ಮರ್ತೋಯ್ತು. ಖಂಡಿತವಾಗ್ಲೂ ಬೇಜಾರಾಗಬೇಡಿ. ಸೊ ಅದಾದ ನೆಕ್ಸ್ಟು ನಾವು ಬಂದ್ವಿ.
ಈ ಒಂದು ಬ್ರಿಡ್ಜು ಅಪ್ಪ ಎಷ್ಟು ಇರಿಟೇಟ್ ಆಗ್ತಾಯಿತ್ತು ಸೌಂಡ್ ಅಂದರೆ ಅಲ್ಲಿ ಹೋಗುವಾಗ. ನಾವು ಆಟೋದಲ್ಲಿ ಹೋಗ್ಬಿಡೋದೇನೋ ಹತ್ರ ಇದೆ ಅಂದ್ಕೊಂಡು ಹೊರಟ್ವಿ, ಬಟ್ ಅಲ್ಲಿ ಕೂತ್ಕೊಂಡೋಗ್ಲಿ ಅಪ್ಪ ಎಲ್ಲೆಲ್ಲೋ ಬಂದ್ವಿ ಅನ್ನಿಸ್ಬಿಡ್ತು. ಯಾಕೆಂದರೆ ಮುಖಕ್ಕೆ ಬಿಸಿಲು ಸಖತ್ ಹೊಡಿತಾಯಿತ್ತು. ಹಾಗೇನೆ ಏನು ಹೇಳ್ತಾರೆ, ಈ ಗಾಡಿ ಎತ್ತೆತ್ತು ಎಸ್ದಂಗೆ ಆಗ್ತಾಯಿತ್ತು, ಎಲ್ಲಿ ಬಿದ್ದೋಗ್ಬಿಡ್ತೀವೋ ಅನ್ನೋ ಫೀಲ್ ಆಗ್ತಾಯಿತ್ತು. ಸೊ ಹಾಗಾಯಿತು. ಅದರ ನೆಕ್ಸ್ಟು ನಾವು ಇಲ್ಲಿ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದಂಥದ್ದು. ಇಲ್ಲೂ ಕೂಡ ಅಷ್ಟೇ, ತುಂಬ ಮೇಲೆ ಸೀಟ್ ಹಾಕಿದ್ದಾರೆ ನೋಡ್ಬೋದು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲು, ಎಷ್ಟೊತ್ತಿಗೆ ಹೊರಗಡೆ ಹೋಗ್ತೀವಪ್ಪ ಅನ್ನಂಗೆ ಆಗೋಗಿತ್ತು ನಿಜವಾಗ್ಲೂ. ಬಟ್ ದರ್ಶನ ಎಲ್ಲ ತುಂಬ ಚೆನ್ನಾಗಾಗಿತ್ತು ಆಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಅಲ್ಲಿ ವೀಡಿಯೋ ಮಾಡೋ ಥರ ಇರಲಿಲ್ಲ, ಹಾಗಾಗಿ ನಾವು ವೀಡಿಯೋ ಕ್ಲಿಪ್ಪಿಂಗ್ ಎಲ್ಲ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಅದಾದ ನೆಕ್ಸ್ಟು ನಾವು ಇನ್ನೊಂದು ಕಡೆ ಬಂದ್ವಿ. ಏನು ಹೇಳ್ತಾರೆ, 12 ಜ್ಯೋತಿ 12 ಲಿಂಗ ಅದೇನೋ ಹೇಳಿದರು, ಅಲ್ಲಿ ಹೋಗಿದಂಥದ್ದು.
ನೀರು ತುಂಬಿಟ್ರಲ್ಲ, ಎಲ್ಲ ನೀರು ತುಂಬಿಟ್ರು.
ಅಲ್ಲಿ ನಾನು ಪೂರ್ತಿಯಾಗಿ ವಿಡಿಯೋ ಮಾಡ್ಕೊಳ್ಳೋಕೆ ಹೋಗಲಿಲ್ಲ.
ಹಾಂ, ನೀರು ಇಲ್ಲಿವರೆಗೆ ನಡಿ ಬರ್ತಾರ.
ಆಗಲೇ ಟೈಮು ಬಂದು ಹತ್ತತ್ರ 11:30, 11:45 ಆಗ್ತಾ ಬಂದಿತ್ತು. Because ನಾವು ಈ ಕಡೆಯಿಂದ ಮತ್ತೆ ಬಸ್ ರಿಸರ್ವ್ ಮಾಡಿದ್ವಿ ಅಲ್ವಾ, ಎಲ್ಲಿ ಮಿಸ್ ಆಗುತ್ತೋ ಅಂತ ಭಯ ಆಗ್ತಾಯಿತ್ತು. ಸೊ ಹಾಗಾಗಿ ನಾವು ಬಸ್ನ ರೀಚ್ ಮಾಡಬೇಕು ಅಂದರೆ ಕ್ಯಾಚ್ ಮಾಡಬೇಕಿತ್ತು. ಸೊ ಹಾಗಾಗಿ ನಾವು ಟೈಮಿಗೆ ಕರೆಕ್ಟಾಗಿ ಹೋಗಬೇಕಿತ್ತು. ನಾವು ಆಟೋದವ್ರಿಗೆ ಹೇಳಿದ್ವಿ, ಆಟೋದವ್ರು ಅವರೇ ಕರ್ಕೊಂಡೋಗಿ ಕರ್ಕೊಂಬರ್ತಾರೆ. ಸೊ ಗೊತ್ತಿಲ್ಲ ಅಂದರೆ ಹೋಗಿ ಬನ್ನಿ. ಇಲ್ಲೆಲ್ಲ ತುಂಬ ಚೆನ್ನಾಗಿತ್ತು, ಆದರೆ ನಮಗೆ ಎಲ್ಲೋ ಒಂದು ಕಡೆ ಫೀಲ್ ಆಗ್ತಾಯಿತ್ತು, ಎಲ್ಲಿ ಬಸ್ ಮಿಸ್ ಆಗುತ್ತೋ, ಇನ್ನೂ ಎಷ್ಟು ದೇವಸ್ಥಾನ ಇದೆಯೋ, ಎಷ್ಟು ದೂರ ಆಗುತ್ತೋ ಅಂತ ಒಂದು ಕಳವಳ ಇದ್ದೇ ಇತ್ತು ಅಂತಲೇ ಹೇಳ್ಬೋದು. ಫೈನಲಾಗಿ ನನಗೆ ಬೇಕಾಗಿದ್ದಿದ್ದು ಮಂತ್ರಾಲಯ. ಸೊ ಅದು ಕಣ್ತುಂಬ ನೋಡ್ಕೊಂಡು ಬಂದ್ವಿ ಅನ್ನೋ ಫೀಲ್ ಆಗ್ತಾಯಿತ್ತು. ಅದಾದ ನೆಕ್ಸ್ಟು ನಾವಿಲ್ಲೆಲ್ಲ ನೋಡಿಕೊಂಡು ಹಾಗೇ ಬಂದಿದ್ದಂಥದ್ದು. ಇಲ್ಲೂ ಕೂಡ ಅಷ್ಟೇ, ಅಲ್ಲಲ್ಲೇ ಅಲ್ಲಲ್ಲೇ ಈ ನೋಡುವಂಥ ಏನು ಹೇಳ್ತಾರೆ ಪ್ಲೇಸ್ ಥರ ಸಖತ್ ಚೆನ್ನಾಗಿ ಮಾಡಿದ್ದಾರೆ. ಈ ಲಿಂಗಗಳು ಆಗಿರ್ಬೋದು, ಈಗ ಏನು ಇಲ್ಲಿ ಒಂದು ಹೊಳೆ ಏನಿದೆ ಅಲ್ವಾ, ಆ ಹೊಳೆ ಬಂದು ಮೊದಲೆಲ್ಲ ತುಂಬ ಸ್ನಾನ ಮಾಡೋದು ಈ ಥರ ಇತ್ತಂತೆ. ಬಟ್ ಇವಾಗ ನೀರು ಅಷ್ಟಿಲ್ಲ. ಇಲ್ಲಿ ಅದೇ 12 ಲಿಂಗಗಳದ್ದು ಏನೋ ಹೇಳಿದರು, ಹೆಸರೇ ಮರ್ತೋಯ್ತು ನನಗೆ. ಸೊ ಹೀಗೆ ನಮಗೆ ಮೈಂಡೆಲ್ಲ ಅಲ್ಲಿತ್ತು. ನಾವು ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಬಸ್ ಹತ್ತಿದ್ರೆ ನೈಟ್ ಹೊರಡ್ತೀವಿ, ಊಟ ಮುಗಿಸ್ಕೊಂಡು ಹೋಗಬೇಕು ಅನ್ನೋದೊಂದು ಪ್ಲಾನ್ ಇತ್ತು. ಸೊ ಹಾಗಾಗಿ ಸ್ವಲ್ಪ ಆ ಕಡೆ ಟೆನ್ಷನ್ ಆದ್ವಿ ಅಂತಲೇ ಹೇಳ್ಬೋದು. ಅದರ ನೆಕ್ಸ್ಟು ನಾವು ಒಂದು ವಾಶ್ರೂಮ್ ಕಡೆ ಹೊರಟ್ವಿ. ಅಲ್ಲಿ ನಾವು ರೀಚ್ ಆದ್ವಿ, ಮತ್ತೆ ಮಂತ್ರಾಲಯಕ್ಕೆ ರೀಚ್ ಆಗಿ ಅಲ್ಲಿ ಒಂದು ವಾಶ್ರೂಮಲ್ಲಿ ನಾನು ಇಲ್ಲ ನನಗೆ ಸ್ಯಾರಿ ಕಂಫರ್ಟಬಲ್ ಆಗ್ತಾ ಇಲ್ಲ, ನಾನು ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡು ಈ ಡ್ರೆಸ್ನ ಚೇಂಜ್ ಮಾಡಿಕೊಂಡು ನಾವು ಏನು ಬಸ್ಸನ್ನ ಹತ್ತಿದಂಥದ್ದು. ಸೊ ನೋಡ್ಬೋದು, ಈಗ ನಾವು ಬಸ್ನ ಹತ್ತಿ ಹೊರಟ್ವಿ. ನಮ್ಮ ಜರ್ನಿ ಮತ್ತೆ ಸ್ಟಾರ್ಟ್ ಆಯಿತು ಬೆಂಗಳೂರು ಕಡೆಗೆ. ಆ್ಯಂಡ್ ನಿಜ ಹೇಳಬೇಕು ಅಂದರೆ ಅವತ್ತು ಏನು ಇಲ್ಲಿ ನಮ್ಮ ಮನೇಲಿ ಟೀ ಮಾಡ್ಕೊಂಡು ಕುಡ್ದು ಹೋಗಿದ್ದೆ ನಾನು. ಕಾಫಿ ಟೀನೇ ಕುಡಿಯೋಕ್ಕೆ ನನಗೆ ಟೈಮ್ ಅನ್ನೋದಕ್ಕಿಂತ ಹೆಚ್ಚಾಗಿ ಮಾರ್ನಿಂಗು ಬ್ರೇಕ್ಫಾಸ್ಟ್ ಮಾಡಿದ್ವಾ, ಈ ಹೋಟ್ಲು ಯಾಕೋ ಚೆನ್ನಾಗಿ ಅನ್ನಿಸ್ತಾ ಇಲ್ಲ, ಬೇರೆ ಹೋಟ್ಲಿಗೆ ಹೋಗೋಣ ಅಂದರು. ಸರಿ ಆಯಿತು ಅಂತ ಹೇಳಿ ನಾವು ಹೊರಟ್ವಿ.
కాస్త జగ్గ చేసాడు కానీ తిలక్ వర్మ మంచి కంట్రోల్ చేసి పట్టుకున్నాడు. చాలా రేర్ గా చూస్తాం, ఒకసారి చేయి జారిపోతే బాల్
ನೀರು ಕುಡ್ತೀಯಾ? ತಗೊಂಡು ಏನೋ ಒಂದು ಕುಡಿತಾ.
ಖಾಲಿ ಆಯ್ತಾ?
అంత దూరం వెళ్ళి తర్వాత పట్టుకోవటం ఈజీ.
ಇನ್ನೊಂದು ಹೋಟ್ಲಲ್ಲಿ ಕುಡಿಯೋಣ, ಅಲ್ಲಿ ಕುಡಿಯೋಣ, ಇಲ್ಲಿ ಕುಡಿಯೋಣ ಅಂದ್ಕೊಂಡು ಕಾಫಿ ಟೀನೇ ಕುಡ್ದಿರಲಿಲ್ಲ. ಸೊ ಸಖತ್ತು ತಲೆನೋವು, ಹೆಡೇಕ್ ಸ್ಟಾರ್ಟ್ ಆಗೋಯ್ತು ನನಗೆ. ಮೊದಲು ಕಾಫಿ ಕೊಡಿಸಿ ಅಂತೇಳಿ ಇನ್ನೊಂದು ಹೋಟ್ಲಿಗೆ ಹೋಗಿ ನಿಂತ್ಕೊಂಡ್ವಿ. ಬಟ್ ಅಲ್ಲೂ ಕಾಫಿ ಸಿಗಲಿಲ್ಲ ನಮ್ಮ ಅದೃಷ್ಟಕ್ಕೆ ಅಂತಲೇ ಹೇಳ್ಬೋದು. ಸೊ ಬಿಸಿ ಬಿಸಿ ಟೀನ ತಗೊಂಡು ಕುಡಿದು ನಾನು ಬಂದು ಮೊದಲು ಬಸ್ ಹತ್ತಿ ಬಂದು ಕೂತ್ಕೊಂಡೆ. ನನ್ನ ಹಸ್ಬೆಂಡ್ ಈಚೆ ಬಸ್ ಹೊರಡೋದನ್ನೇ ಕಾಯ್ತಾಯಿದ್ರು. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದಂಥದ್ದು. ಇಲ್ಲಿ ಬಂದು ಕ್ರಿಕೆಟ್ ದೊಡ್ಡದಾಗಿ ಒಂದು TV set ಮಾಡಿ ಕ್ರಿಕೆಟ್ನ ಹಾಕಿದರು. ಸೊ ಎಲ್ಲರೂ ಕ್ರಿಕೆಟ್ ಯಾರು ಪ್ರಿಯರಿರ್ತಾರಲ್ವ ಅವರೆಲ್ಲ ನೋಡ್ಕೊತಾ ನಿಂತಿದ್ರು. ಸೊ ಹೀಗೆ ನಮ್ಮ ಜರ್ನಿ ಇಲ್ಲಿಂದ ಮನೆ ಕಡೆ ಹೊರಟ್ವಿ. ನಾವು ನೈಟು ಇಲ್ಲೆಲ್ಲೂ ಊಟ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ನಮಗೆ ಸೆಟ್ ಆಗಲಿಲ್ಲ. ಬರೀ ಮಸಾಲೆ ದೋಸೆ ಒಂದೇ ಇರೋದು ಅಂದರು. ಸೊ ಹಾಗಾಗಿ ನಾವು ಇಲ್ಲ ಮನೆಗೆ ಹೋಗಿ ತಿನ್ನೋಣ ಹೋಗೋಣ ಅಂದ್ಕೊಂಡು ಹೊರಟ್ವಿ. ನಾವು ಆಲ್ಮೋಸ್ಟ್ ಮನೆಗೆ ಬಂದಾಗ 12 ಓ ಕ್ಲಾಕ್ ಹತ್ತತ್ರ ಆಯಿತು. ಮನೆಗೆ ಬಂದು ನಾವು ರೊಟ್ಟಿ ಚಟ್ನಿ ಮಾಡ್ಕೊಂಡು ತಿಂದು ಮಲ್ಕೊಂಡಿದ್ದಂಥದ್ದು. ಸೊ ಹಿಂಗಾಯಿತು ಫ್ರೆಂಡ್ಸ್ ನಮ್ಮ ಮಂತ್ರಾಲಯದ ಜರ್ನಿ. ಈ ಕಡೆಯಿಂದ ನಾವು ರಾಜಹಂಸ ಬಸ್ನ ಬುಕ್ ಮಾಡಿದ್ವಿ. ಅದು ನನ್ನಿಂದನೇ ಪ್ಲಾನು <laughs> ಚೇಂಜ್ ಆಯಿತು, ಸ್ಲೀಪರ್ ಕೋಚೇ ಬುಕ್ ಮಾಡಬೇಕಿತ್ತು. ಸೊ ಹಿಂಗಾಯಿತು. ಅದರ ನೆಕ್ಸ್ಟು ನಾವು ಮಾರನೇ ಬೆಳಗ್ಗೆ ಎದ್ದು ಊರ ಕಡೆ ಹೊರಟಿದ್ದಂಥದ್ದು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ, thank you for watching. Love you all, bye.